ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇದು ಶುಕ್ರವಾರದ ವ್ಲಾಗು. ಶುಕ್ರವಾರ ನಾನು ವ್ಲಾಗ್ ಶುರು ಮಾಡಿದ್ದೀನಿ. ತರಕಾರಿ ಎಲ್ಲ ತೊಗೊಂಬಂದಿದ್ರು, ಸ್ವಲ್ಪ ತರಕಾರಿ ಎಲ್ಲ ತೊಳೆದು ಫ್ರಿಜ್ಜಲ್ಲಿ ಎತ್ತಿಟ್ಕೊಳ್ಳೋಣ ಅಂತ. ನನಗೆ ತೊಳೆದಿರ ಹಾಗೆ ಇಟ್ಟರೆ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಮತ್ತು ಇನ್ನೊಂದು ಸರಿ ನಾವು ಮಾಡಬೇಕಾದ್ರೆ ಇನ್ನೊಂದು ಸರಿ ತೊಳ್ಕೊತೀನಿ, ಹಾಗೆ ಮಾಡೋದಿಲ್ಲ. ಫಸ್ಟಿಗೆ ನೋಡಿ, ಈ ಥರ ನೀರಲ್ಲಿ ಒಂದು ಬೇಷನಲ್ಲಿ ಎಲ್ಲ ತರಕಾರಿನೂ ಹಾಕಿಬಿಟ್ಟು ಅದರಲ್ಲಿ ಸ್ವಲ್ಪ ಹೊತ್ತು ನೆನೆಸಿಡ್ತೀನಿ. ಆಮೇಲೆ ಎಲ್ಲ ತೊಳ್ಕೊತೀನಿ. ದೊಡ್ಡ ದೊಡ್ಡದೆಲ್ಲ ಚೆನ್ನಾಗಿ ತೊಳೆದು ಇಟ್ಕೊಂಡ್ರೆ ನಮಗೂ ಸ್ವಲ್ಪ ಸಮಾಧಾನ ಆಗುತ್ತೆ ಅಲ್ವಾ ಫ್ರೆಂಡ್ಸ್. ಅದಕ್ಕೆ ನೋಡಿ ಎಲ್ಲ ತೊಳೆದು ಇಟ್ಕೊತೀನಿ. ಇದನ್ನ ಸ್ವಲ್ಪ ತೊಳೆದಾದಮೇಲೆ ಒಂದು ಬಟ್ಟೆ ಮೇಲೆ, ಕಾಟನ್ ಬಟ್ಟೆ ಮೇಲೆ ಒಣಗಿಸಿಟ್ಕೊತೀನಿ. ಆಮೇಲೆ ಫ್ರಿಡ್ಜಲ್ಲಿ ಎತ್ತಿಟ್ಕೊತೀನಿ. ಈಗ ಅದನ್ನೆಲ್ಲ ತೊಳೆದು ಅಲ್ಲಿ ಒಂದು ಸ್ವಲ್ಪ ಕಾಟನ್ ಬಟ್ಟೆ ಮೇಲೆ ಹಾಕಿದ್ದೀನಿ, ಅದು ಒಣಗಲಿ. ಅಡುಗೆ ಎಲ್ಲ ಮಾಡಿಬಿಟ್ಟು ಆಮೇಲೆ ಎತ್ತಿಡೋಣ ಅಂತ. ಇವತ್ತು ಪಲಾವು ತರಕಾರಿ ಎಲ್ಲ ಹಾಕಿ ಸ್ವಲ್ಪ ಪಲಾವ್ ಮಾಡೋಣ ಅಂತ. ತುಂಬ ತುಂಬ ದಿವಸ ಆಗಿತ್ತು ಫ್ರೆಂಡ್ಸ್ ಪಲಾವ್ ಮಾಡಿ. ಅದಕ್ಕೆ ಸ್ವಲ್ಪ ಹಸಿ ಬಟಾಣಿ ಮತ್ತು ನೋಡಿ ಹಸಿ ಅವರೆಕಾಯಿ ಮತ್ತು ಡಬಲ್ ಬೀನ್ಸ್ ಇದೆ ಒಣಗಿರೋದು, ಅದು ತರಕಾರಿ ಎಲ್ಲ ಹಾಕ್ಬಿಟ್ಟು ಪಲಾವ್ ಮಾಡೋಣ ಅಂತ. ಮತ್ತು ಗೋಬಿ ಮಂಚೂರಿನೂ ಸಹ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಫಸ್ಟಿಗೆ ನಾನು ಪಲಾವ್ಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಪಲಾವ್ಗೆಲ್ಲ ಈಗ ಈ ಥರ ತರಕಾರಿಗಳೆಲ್ಲ ಕಟ್ ಮಾಡಿಕೊಂಡು ರೆಡಿ ಮಾಡ್ಕೊತಾ ಇದ್ದೀನಿ. ಫ್ರೆಂಡ್ಸ್, ಯಾರೆಲ್ಲ ನನ್ನ ವಿಡಿಯೋಸ್ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. ಹೊಸಬ್ರು ತುಂಬ ಜನ ನೋಡ್ತಾ ಇದ್ದಾರೆ. ಪ್ಲೀಸ್ ಫ್ರೆಂಡ್ಸ್, ನನ್ನ ವಿಡಿಯೋಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಿಮ್ಮ ಸಪೋರ್ಟು ನನಗೆ ತುಂಬಾ ಮುಖ್ಯ. ನಿಮ್ಮ ಸಪೋರ್ಟಿಂದನೇ ನಾನು ಮುಂದೆ ಬರೋದಕ್ಕಾಗೋದು. ತುಂಬ ದಿವಸದಿಂದ ನಾನು ಈ ಚಾನಲ್ಲು ಓಪನ್ ಮಾಡಿದ್ದೀನಿ, ಅಂದರೆ ಯೂಟ್ಯೂಬ್ ಮಾಡ್ತಾಯಿದ್ದೀನಿ. ನಿರಾಸೆ ಆಗೋದಕ್ಕೆ ನನಗೆ ಇಷ್ಟ ಇಲ್ಲ. ತುಂಬಾ ಈಗಾಗಲೇ ತುಂಬ ನಿರಾಸೆ ಆಗಿದ್ದೀನಿ. ಅದಕ್ಕೆ ಫ್ರೆಂಡ್ಸ್, ಇನ್ನೇನು ನಾನು ಇದೊಂದು ಟೈಮ್ ಪಾಸ್ಗಾಗಲಿ ಅಥವಾ ಏನೋ ಒಂದು ಬೇಜವಾಬ್ದಾರಿಯಿಂದ ಮಾಡ್ತಾಯಿಲ್ಲ. ನನಗೆ ಏನಾದರೂ ಒಂದು ಯೂಸ್ಗಾಗುತ್ತೆ ಅನ್ನೋ ಒಂದು ಉದ್ದೇಶಕ್ಕೆ ನಾನು ಯೂಟ್ಯೂಬ್ ಚಾನಲು ಓಪನ್ ಮಾಡಿರೋದು. ಅದಕ್ಕೋಸ್ಕರ ಕೇಳ್ಕೊತಾ ಇದ್ದೀನಿ, ಪ್ಲೀಸ್ ಫ್ರೆಂಡ್ಸ್ ಸಪೋರ್ಟ್ ಮಾಡಿ. ಈಗ ಎಲ್ಲ ತುಂಬ ಅಂದರೆ ಒಂದು ಸ್ವಲ್ಪ ಜನ ನನ್ನ ವಿಡಿಯೋಸ್, ಹಳೆ ವಿಡಿಯೋಸ್ಗೆ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರ, ಅವ್ರಿಗೆಲ್ಲ ತುಂಬ ತುಂಬ ಧನ್ಯವಾದ ಫ್ರೆಂಡ್ಸ್. ನಿಜವಾಗ್ಲೂ ತುಂಬ ಖುಷಿಯಾಗುತ್ತೆ. ಹಾಗೆ ಕಮೆಂಟ್ ಮಾಡಿ, ನೀವು ಯಾರು ಅಂತ ನನಗೂ ಸಹ ಗೊತ್ತಾಗುತ್ತೆ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರಲ್ಲ, ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿದ್ರೆ ನನಗೆ ತುಂಬಾ ಖುಷಿಯಾಗುತ್ತೆ. ಇವಾಗ ನೋಡಿ ಪಲಾವ್ಗೆ ಎಲ್ಲ ನಾನು ತರಕಾರಿ ಎಲ್ಲ ಕಟ್ ಮಾಡಿಕೊಂಡು ಮನೆ ಹತ್ರನೇ ಸ್ವಲ್ಪ ಪುದೀನ ಸಿಕ್ಕಿತ್ತು. ಆ ಪುದೀನನೂ ಮತ್ತು ಹಸಿಮೆಣ್ಸಿನ್ಕಾಯಿ ಅದನ್ನು ಚೆನ್ನಾಗಿ ತೊಳೆದು ನೀರಲ್ಲಿ ನೆನೆಸಿಟ್ಕೊತಾ ಇದ್ದೀನಿ. ಇಲ್ಲಿ ಶುಂಠಿನೂ ಬೆಳ್ಳುಳ್ಳಿ ಕಟ್ ಮಾಡ್ಕೊತಾ ಇದ್ದೀನಿ.
ಒಂದು ಮಿಕ್ಸಿ ಜಾರ್ಗೆ ಸ್ವಲ್ಪ ಕೊಬ್ಬರಿ ಮತ್ತು ಶುಂಠಿ ಬೆಳ್ಳುಳ್ಳಿ, ಒಂದು ಸ್ವಲ್ಪ ಚಕ್ಕೆ, ಲವಂಗ, ಏಲಕ್ಕಿನ ರುಬ್ಬಕ್ಕೆ ಹಾಕ್ಕೊತಾ ಇದ್ದೀನಿ. ನಾನು ಮಸಾಲೆ ಐಟಮ್ಸ್ ಎಲ್ಲ ಏನೂ ಹಾಕೋದಿಲ್ಲ. ಅಂದರೆ ಪ್ಯಾಕೆಟ್ ಮಸಾಲ ಬರುತ್ತಲ್ಲ, ಗರಂ ಮಸಾಲ, ಬಿರಿಯಾನಿ ಮಸಾಲ ಇದೆಲ್ಲ ಏನೂ ಹಾಕಲ್ಲ ಫ್ರೆಂಡ್ಸ್. ಪಲಾವು ಈ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ, ನೋಡೋದಕ್ಕೂ ಚೆನ್ನಾಗಿರುತ್ತೆ, ಒಂಥರ ಹಸಿರು ಕಲರ್ ಇರುತ್ತೆ ಪಲಾವು, ಟೇಸ್ಟು ಅಷ್ಟೇ ಚೆನ್ನಾಗಿರುತ್ತೆ. ನನಗೆ ಇತ್ತೀಚೆಗೆ ಬಿರಿಯಾನಿ ಮಸಾಲನೂ ಮತ್ತು ಗರಂ ಮಸಾಲ ಪ್ಯಾಕೆಟು ಯೂಸ್ ಮಾಡೋದಕ್ಕೆ ಇಷ್ಟ ಆಗೋದಿಲ್ಲ. ಅದಕ್ಕೆ ನಾನು ಈ ಥರ ರುಬ್ಬಿ ಹಾಕೋದು, ಎಲ್ಲ ಮನೆಯಲ್ಲೇ ರುಬ್ಕೊತೀನಿ. ಈಗ ನೋಡಿ, ಅದು ಕೊಬ್ಬರಿ, ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ, ಪುದೀನ, ಹಸಿಮೆಣ್ಸಿನ್ಕಾಯಿ ಇದಿಷ್ಟು ರುಬ್ಕೊಂಬಂದೆ. ಇವಾಗ ಒಗ್ಗರಣೆಗೆ ಅಂತ ಈರುಳ್ಳಿ ಮತ್ತು ಟೊಮೊಟೊ ಕಟ್ ಮಾಡ್ಕೊತಾ ಇದ್ದೀನಿ. ಒಂದು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಆ ಎಣ್ಣೆ ಕಾದ್ಮೇಲೆ ನಾವು ಸ್ಪೈಸಿ ಐಟಮ್ ಅಂದರೆ ಚಕ್ಕೆ, ಲವಂಗ, ಪಲಾವ್ ಎಲೆ, ಮರಾಠಿ ಮೊಗ್ಗು, ಅನಾನಸ್ ಹೂವು, ಒಂದು 2 ಏಲಕ್ಕಿ, ಕಾಳು ಮೆಣಸು ಇದೆಲ್ಲ ಹಾಕ್ತೀರಿ, ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಸ್ವಲ್ಪ ಹಾಕಬೇಕು, ಜಾಸ್ತಿ ಹಾಕಬಾರ್ದು ಫ್ರೆಂಡ್ಸ್. ಜಾಸ್ತಿ ಹಾಕಿದ್ರೆ ಚೆನ್ನಾಗಿರೋದಿಲ್ಲ, ಅದೇ ಫ್ಲೇವರ್ ಜಾಸ್ತಿ ಬಂದ್ಬಿಡುತ್ತೆ. ಕಲ್ಲುವ್ವ ಹಾಕಿದ್ರೆ ಸ್ವಲ್ಪ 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 ಕಲ್ಲುವ್ವ ಹಾಕಿದ್ರೂ ಫ್ಲೇವರ್ ಜಾಸ್ತಿನೇ ಬರುತ್ತೆ. ಅದಕ್ಕೆ ನಾನಿವಾಗ ಇದು ಸ್ವಲ್ಪನೇ ಹಾಕಿ ಕಲ್ಲುವನ್ನ ಅದೆಲ್ಲ ಫ್ರೈ ಮಾಡಿಕೊಂಡು ಈಗ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಈರುಳ್ಳಿನ ಹಾಕಿ ಫ್ರೈ ಮಾಡಿಕೊಂಡು ಆಮೇಲೆ ಟೊಮೊಟೊನ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಇವಾಗ ನಾನು ಕಟ್ ಮಾಡಿ ಇಟ್ಕೊಂಡಿರೋಂಥ ತರಕಾರಿಗಳೆಲ್ಲ ಹಾಕ್ಕೊತಾ ಇದ್ದೀನಿ. ಒಂದೇ ಒಂದು ಚಿಕ್ಕದು ಕ್ಯಾಪ್ಸಿಕಮ್ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಇನ್ನೂ ಬೇಕಾಗಿರೋದು ನೌಕಲು ಆಲೂಗೆಡ್ಡೆ ಎಲ್ಲ ಹಾಕ್ಕೋಬೋದು. ನನಗೆ ನೌಕೋಲು ಆಲೂಗೆಡ್ಡೆ ಬೇಡ ಅಂತ ಅನ್ನಿಸ್ತು, ಅದಕ್ಕೆ ಇದಿಷ್ಟೇ ತರಕಾರಿ. ಇವಾಗಲೇ ಜಾಸ್ತಿ ಆಗಿದೆ ಫ್ರೆಂಡ್ಸ್ ತರಕಾರಿ. ಇದಿಷ್ಟು ತರಕಾರಿ ಹಾಕ್ಕೊಂಡು ಸ್ವಲ್ಪ ಹೂಕೋಸು ಸಹ ಹಾಕ್ಕೊಂಡು, ಮತ್ತು ನೋಡಿ ಇಲ್ಲಿ ಒಂದು ಸ್ವಲ್ಪ ನಾನು ಒಂದು ಹಿಡಿ ಬಟಾಣಿ, ಒಂದು ಹಿಡಿ ಅವರೆಕಾಳು ಮತ್ತು ಡಬಲ್ ಬೀನ್ಸು ಒಣಗಿರೋದಿತ್ತು, ಅದನ್ನ ಸ್ವಲ್ಪ ನೆನೆಸಿಟ್ಟಿದ್ದೆ. ಬೆಳಗ್ಗೆನೇ ನೆನೆಸಿಟ್ಟಿದ್ದೆ. ಈಗ ಅದನ್ನು ಸಹ ಹಾಕ್ಕೊಂಡು ಸ್ವಲ್ಪ ಅರಿಶಿನ ಮತ್ತು ಉಪ್ಪು ಹಾಕ್ಕೊತಾ ಇದ್ದೀನಿ, ತರಕಾರಿ ಸ್ವಲ್ಪ ಚೆನ್ನಾಗಿ ಹಿಡೀಲಿ ಅಂತ. ಇವಾಗ ಇದಿಷ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ರುಬ್ಬಿಟ್ಕೊಂಡಿರೋಂಥ ಮಸಾಲೆನೂ ಸಹ ಹಾಕ್ಕೊತಾ ಇದ್ದೀನಿ. ಇದಿಷ್ಟು ಮಸಾಲೆ ಹಾಕಿದ್ರೆ ಸಾಕು ಫ್ರೆಂಡ್ಸ್, ಬೇರೆ ಯಾವುದೇ ರೀತಿ ಮಸಾಲೆ ಎಲ್ಲ ಏನೂ ಬೇಡ, ಮಸಾಲೆ ಪೌಡ್ರುಗಳೆಲ್ಲ ಹಾಕೋದೇ ಬೇಡ. ಇದಿಷ್ಟು ನಾವು ರುಬ್ಕೊಂಡ್ರೆ ಒಂದು ಒಳ್ಳೆ ಟೇಸ್ಟು ಸೂಪರಾಗಿರುತ್ತೆ ಮಾತ್ರ. ಇವಾಗ ಅದಕ್ಕೆ ಸ್ವಲ್ಪ ಮೊಸರು ಹಾಕ್ಕೊತಾ ಇದ್ದೀನಿ, ಒಂದು 2 ಸ್ಪೂನಷ್ಟು ಮೊಸರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. Veg pulao, veg biryani, veg ಇದು ಒಂಥರ ಡಿಫ್ರೆಂಟಾಗಿರುತ್ತೆ ಈ ಥರ ಪಲಾವ್ ಮಾಡಿದ್ರೆ. ಇದ್ರ ಮುಂದೆ ನಮಗೆ ಬಿರಿಯಾನಿನೂ ಬೇಡ ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಈ ಥರ ನಾವು ಮನೆಯಲ್ಲೇ ರುಬ್ಬಿ ಮಾಡೋದ್ರಿಂದ. ಇವಾಗ ನಾನು ಆವಾಗಲೇ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೆ. ಇವಾಗ ಮತ್ತೆ ನಮ್ಗೆ ಅಳತೆಗೆ ತಕ್ಕಷ್ಟು ಎಷ್ಟು ನೀರು ಬೇಕೋ, ನಾವು ಎಷ್ಟು ಅಕ್ಕಿ ತೊಗೊಂಡಿದ್ರೋ ಅದರ ಅಳತೆಗೆ ತಕ್ಕಾಗೆ ನೀರು ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ಅದು ಕುದ್ದಾದಮೇಲೆ ನೀರು ಹಾಕ್ಕೊತಾ ಇದ್ದೀನಿ. ಸಾರಿ ಫ್ರೆಂಡ್, ಅಕ್ಕಿ ಹಾಕ್ಕೊತಾ ಇದ್ದೀನಿ. ಅಕ್ಕಿ ಹಾಕ್ಕೊಂಡು ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿ ಅದನ್ನ ಸ್ವಲ್ಪ ಕುದಿಯೋದಕ್ಕೆ ಬಿಡೋಣ. ತಕ್ಷಣ ಕುಕ್ಕರ್ ಮುಚ್ಚಳ ಮುಚ್ಚಬಾರ್ದು ಫ್ರೆಂಡ್ಸ್, ಯಾವತ್ತೂ ಅಷ್ಟೇ, ಆವಾಗ ಅನ್ನ ಚೆನ್ನಾಗಿ ಆಗೋದಿಲ್ಲ. ನೋಡಿ, ನಾನು ಕಮ್ಮಿ ಊರಿನಲ್ಲೇ ಇಟ್ಕೊಂಡು ಮಾಡ್ಕೊತಾ ಇದ್ದೀನಿ. ಇವಾಗ ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣು ಹಾಕ್ಕೊತಾ ಇದ್ದೀನಿ. ನಿಂಬೆಹಣ್ಣು ಹಾಕಿದ್ರೆ ಉಪ್ಪು, ಖಾರ ಮತ್ತು ಮಸಾಲೆ ಐಟಮ್ಸ್ ಅದೇನಿರುತ್ತೆ ಅದೆಲ್ಲ ಕಂಟ್ರೋಲ್ ಮಾಡ್ಕೊಳುತ್ತೆ. ಸ್ವಲ್ಪ ಹುಳಿ ಹುಳಿಯಾಗಿದ್ರೂ ಟೇಸ್ಟು ಚೆನ್ನಾಗಿರುತ್ತೆ. ಇವಾಗ ನಿಂಬೆಹಣ್ಣು ಹಾಕಿ ಸ್ವಲ್ಪ ಅದನ್ನ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಾನು ಸ್ವಲ್ಪ ಅಕ್ಕಿ ಚೆನ್ನಾಗಿದೆ ಅಕ್ಕಿ ಫ್ರೆಂಡ್ಸ್, ಇದು ನಾನು ಯಾವಾಗಲೂ ಮಾಡೋ ಥರನೇ ಮಾಡ್ತಾಯಿದ್ದೆ. ಆದರೆ ನಾನು ಅಂದ್ಕೊಂಡಿದ್ದಕ್ಕಿಂತ, ನಾನು ಯಾವಾಗಲೂ ತೊಗೊಂಬರೋದಕ್ಕಿಂತ ಅಕ್ಕಿ ಇದು ಇನ್ನೂ ಚೆನ್ನಾಗಿತ್ತು. ಸ್ವಲ್ಪ ಅಕ್ಕಿ ಜಾಸ್ತಿನೇ ಆಗಿತ್ತು ಅನ್ನ ಅಂತ ಹೇಳ್ಬೋದು. ನನಗೆ ನಾನು ಅಂದ್ಕೊಂಡಿರಲಿಲ್ಲ ಇದಿಷ್ಟ ಆಗುತ್ತೆ ಅಂತ. ಆದರೆ ಏನು ಮಾಡೋದು, ಜಾಸ್ತಿನೇ ಆಗೋಯಿತು. ತರಕಾರಿ ಮತ್ತು ಅಕ್ಕಿ ಎಲ್ಲ ಜಾಸ್ತಿ ಹೋಗ್ಬಿಟ್ಟಿತ್ತು. ಇವಾಗ ಒಂದು ನೋಡಿ, ಒಂದು ಪಾತ್ರೆಗೆ ನಾನು ಕಾರ್ನ್ಫ್ಲವರು ಮತ್ತು ಕಡಲೆ ಹಸಿಟ್ಟು, ಉಪ್ಪು, ಅರಿಶಿನ ಹಾಕ್ಕೊಂಡಿದ್ದೀನಿ. ಮತ್ತು ಇದು ಒಂದು ಮಿಕ್ಸಿ ಜಾರಿಗೆ ನನ್ನ ಹತ್ರ ಖಾರದ ಪುಡಿ ಇರಲಿಲ್ಲ ಫ್ರೆಂಡ್ಸ್, ಒಣಗಿರೋ ಮೆಣಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿನ ಇವು ಮೂರು ಹಾಕಿ ಮಿಕ್ಸಿಗೆ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ಅದನ್ನೆಲ್ಲ ಕಡಲೆ ಹಿಟ್ಟಿಗೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನಾನು ಹೂಕೋಸನ್ನ ಬಿಸಿನೀರಲ್ಲಿ ಸ್ವಲ್ಪ ಅರಿಶಿನ ಹಾಕಿ ನೆನೆಸಿಟ್ಟಿದ್ದೆ. ಮತ್ತು ಅದನ್ನ ಒಂದು ಎರಡು ಸರಿ ಚೆನ್ನಾಗಿ ತೊಳೆದ್ಬಿಟ್ಟು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಬಾಣಲಿಗೆ ಇಟ್ಕೊಂಡಿದ್ದೀನಿ. ಅದನ್ನ ಚೆನ್ನಾಗಿ ಕಾಯಿಸ್ಕೊತಾ ಇದ್ದೀನಿ. ಚೆನ್ನಾಗಿ ಕಾಯಿಸ್ಬಿಟ್ಟು ಎಣ್ಣೆನ ಅದರಲ್ಲಿ ಈ ಥರ ಬಿಡ್ತಾಯಿದ್ದೀನಿ. ಫಸ್ಟಿಗೆ ನಾನು ಡ್ರೈ ಗೋಬಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಚೆನ್ನಾಗಿರುತ್ತೆ, ಒಂಥರ ಕ್ರಿಸ್ಪಿಯಾಗೂ ಇರುತ್ತೆ, ಒಂಥರ ನಾವು ಬೋಂಡ ಎಲ್ಲ ತಿಂತೀರಲ್ಲ ಫ್ರೆಂಡ್ಸ್, ಅದೇ ಥರನೇ ಇರುತ್ತೆ. ಬಜ್ಜಿ ಎಲ್ಲ ತಿಂದರೆ ಅದೇ ಥರನೇ ಇರುತ್ತೆ ಅಂತ ಅಂದ್ಬಿಟ್ಟು ಮಾಡಿದೆ. ನಾನು ಡ್ರೈ ಗೋಬಿ ಮಾಡಿಕೊಂಡು ಆಮೇಲೆ ಯಾಕೋ ನನಗೆ ಗೋಬಿ ಮಂಚೂರಿನೇ ತಿನ್ನಬೇಕು ಅಂತ ಅನ್ನಿಸ್ಬಿಡ್ತು. ಆಮೇಲೆ ಎಲ್ಲ ಈ ಥರ ಎಲ್ಲ ಮಾಡಿಕೊಂಡು ಗೋಬಿ ಮಂಚೂರಿನೇ ಮಾಡ್ಕೊಂಬಿಟ್ಟೆ. ಸೇಮ್ ಗೋಬಿ ಮಂಚೂರಿ ಥರನೇ ಇತ್ತು, ಆದರೆ ಸ್ವಲ್ಪ ಗ್ರೇವಿ ಇರಲಿಲ್ಲ ಅಷ್ಟೇ, ಸ್ವಲ್ಪ ಡ್ರೈ ಆಗಿತ್ತು. ಹೀಗೇ ತಿನ್ಬೋದು ಫ್ರೆಂಡ್ಸ್, ಅಷ್ಟು ಚೆನ್ನಾಗಿತ್ತು. ಯಾಕೆಂದರೆ ನಾನು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಮತ್ತು ಖಾರದ ಪುಡಿ ಎಲ್ಲ ಮಿಕ್ಸಿಗೆ ಹಾಕ್ಕೊಂಡು ಹಾಕಿದ್ನಲ್ಲ, ಅದ್ರ ಟೇಸ್ಟು ಚೆನ್ನಾಗಿತ್ತು. ಇವಾಗ ಒಂದು ಟ್ರಿಪ್ ಆಯಿತು, ಇನ್ನೊಂದು ಟ್ರಿಪ್ಪಿಗೆ ನೋಡಿ ಇದೇ ಥರನೇ ಎಲ್ಲ ಬಿಟ್ಕೊತಾ ಇದ್ದೀನಿ. ಇವಾಗ ಈ ಗೋಬಿ ಎಲ್ಲ ಆಯಿತು. ಒಂದು ಪಾತ್ರೆಗೆ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಈರುಳ್ಳಿ, ಒಂದು ಕ್ಯಾಪ್ಸಿಗಮ್ಮು, ಇದು ಇಷ್ಟು ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ನಾನು ಇದನ್ನು ಜಾಸ್ತಿ ಏನು ಫ್ರೈ ಮಾಡ್ಕೊಂಡಿಲ್ಲ, ಹಾಗೆ ಎಲ್ಲ ಸುಮ್ಮನೆ ಎಣ್ಣೆಯಲ್ಲಿ ಬಾಡಿಸ್ಕೊಂಡಿದ್ದೀನಿ. ಮತ್ತು ಒಂದು ಟೊಮೊಟೊನ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದನ್ನ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ನನ್ನ ಹತ್ರ ಗ್ರೀನ್ ಚಿಲ್ಲಿ ಮತ್ತು ಟೊಮೊಟೊ ಸಾಸ್ ಇದೆಲ್ಲ ಏನೂ ಇರಲಿಲ್ಲ.
ಅದಕ್ಕೆ ಟೊಮೊಟೊನ ಮಿಕ್ಸಿಗೆ ಹಾಕ್ಕೊಂಡು ಇವಾಗ ಒಂದು ಸ್ವಲ್ಪ ಸೋಯಾ ಸಾಸ್ ಹಾಕ್ಕೊತಾ ಇದ್ದೀನಿ. ಸೋಯಾ ಸಾಸ್ ಒಂದು 2 ಸ್ಪೂನಷ್ಟು ಸೋಯಾ ಸಾಸ್ ಹಾಕ್ಕೊಂಡ್ರೆ ಸಿಂಪಲ್ಲಾಗಿ ಗೋಬಿ ಮಂಚೂರಿ ಇದೇ ಥರನೇ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಲ್ವಾ. ಇವಾಗ ನಮಗೆ ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ. ಉಪ್ಪು ಹಾಕ್ಕೊಂಡು ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ ಹಾಕ್ಕೊತಾ ಇದ್ದೀನಿ ಫ್ರೆಂಡ್ಸ್. ಯಾಕೆ ಅಂತಂದರೆ ನಮ್ಮ ಚಾಟ್ ಮಸಾಲ ಇದೆಲ್ಲ ಹಾಕ್ತಾರೆ, ನಾನು ಹಾಕಿಲ್ಲ, ಅದು ನನ್ನ ಹತ್ರ ಇಲ್ಲ ಚಾಟ್ ಮಸಾಲ ಎಲ್ಲ. ಗರಂ ಮಸಾಲೆನೇ ಇರೋದ್ರಿಂದ ಗರಂ ಮಸಾಲೆನೇ ಹಾಕ್ಕೊಂಡು ಅದು ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡಿಕೊಂಡು ಇವಾಗ ನಾವು ಗೋಬಿ ಏನು ಫ್ರೈ ಮಾಡಿ ಇಟ್ಕೊಂಡಿದ್ರಲ್ಲ ಅದನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ತಿನ್ನೋಕೆ ಮಾತ್ರ ಸೇಮ್ ಗೋಬಿ ಮಂಚೂರಿ ನಾವು ಹೊರಗಡೆ ಎಲ್ಲ ತಿಂತೀರಲ್ಲ ಅದೇ ಥರನೇ ಇತ್ತು. ನಮ್ಮ ಯಜಮಾನ್ರು ತುಂಬ ಇಷ್ಟಪಟ್ಟು ತಿಂದರು ಫ್ರೆಂಡ್ಸ್, ತುಂಬ ಚೆನ್ನಾಗೈತೆ ಅಂತ ಅಂದರು. ಇವಾಗ ನೋಡಿ ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ ಗೋಬಿ ಮಂಚೂರಿ ರೆಡಿ ಆಯಿತು ಫ್ರೆಂಡ್ಸ್. ನೋಡಿ ಇನ್ನು ಪಲಾವು ನೋಡಿ ಇಷ್ಟು ಚೆನ್ನಾಗಿದೆ ಅಲ್ಲ, ತುಂಬ ಚೆನ್ನಾಗಿತ್ತು ಟೇಸ್ಟ್ ಮಾತ್ರ. ನಾನು ಕರೆಕ್ಟಾಗಿ ಮಾಡಿದ್ದಿದ್ದು ಅಂದರೆ ನಾನು ಯಾವಾಗಲೂ ಮಾಡಿದಷ್ಟೇ ಅಕ್ಕಿ ಹಾಕಿದ್ದೆ, ಆದರೆ ನಾನು ಯಾವಾಗಲೂ ಹಾಕಿ ಮಾಡೋದು ಅಕ್ಕಿ ಇವತ್ತು ಸ್ವಲ್ಪ ಜಾಸ್ತಿ ಆಗಿತ್ತು. ಅಂದರೆ ಅಕ್ಕಿ ಚೆನ್ನಾಗಿತ್ತು, ತುಂಬ ಒದಗುತ್ತೆ ಅಂತಲೂ ಹೇಳಿದರು ಅಂಗಡಿಯವರು. ತುಂಬ ಚೆನ್ನಾಗಿದೆ, ಜಾಸ್ತಿನೇ ಮಾಡಿಬಿಟ್ಟಿದ್ದೆ ತರಕಾರಿ ಮತ್ತು ಅಕ್ಕಿ ಎಲ್ಲ ಹಾಕಿ. ಉಪ್ಪು ಖಾರ ಕರೆಕ್ಟಾಗಿತ್ತು ಫ್ರೆಂಡ್ಸ್, ಪರವಾಗಿಲ್ಲ, ಉಪ್ಪು ಖಾರ ಚೆನ್ನಾಗಿ ಹಿಡ್ದಿತ್ತು, ಚೆನ್ನಾಗಿತ್ತು ಪಲಾವ್ ಮಾತ್ರ. ಈಗ ಫಸ್ಟಿಗೆ ನಮ್ಮ ಯಜಮಾನ್ರಿಗೆ ಹಾಕ್ಕೊಡೋಣ ಅಂತ ಹಾಕ್ಕೊಡ್ತಾಯಿದ್ದೀನಿ. ಇದಕ್ಕಿನ್ನೂ ಮೊಸರು ಬಜ್ಜಿ ಮಾಡಬೇಕು, ಅವರು ಹೊಟ್ಟೆ ಹಸಿವು ಅಂತ ಹೇಳಿದರು. ಅದಕ್ಕೆ ಸರಿ ಇದು ಆಗಿರೋದನ್ನ ಹಾಕ್ಕೊಡೋಣ, ಅವರು ತಿಂತಾ ಇರಲಿ ಅಂತ ಅಂದ್ಬಿಟ್ಟು ಇವಾಗ ತಟ್ಟೆಗೆ ಹಾಕ್ಕೊಡ್ತಾಯಿದ್ದೀನಿ. ಅವ್ರಿಗೆ ಹಾಕ್ಕೊಟ್ಬಿಟ್ಟು ನಾನಿಲ್ಲಿ ಹಾಗೆ ಹಾಲು ತೊಗೊಂಬಂದಿದ್ರು, ಹಾಲನ್ನ ಕಾಯೋದಕ್ಕೆ ಇಟ್ಟಿದ್ದೀನಿ. ಹಾಲೆಲ್ಲ ಕಾಯಿಸ್ಕೊಂಡು ಹಾಗೆ ಸ್ವಲ್ಪ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಬೇಕು. ಇನ್ನು ಅದನ್ನು ಹಾಗೆ ಬಿಟ್ಬಿಟ್ರೆ ಅಡುಗೆ ಮನೇನ ಅದೆಲ್ಲ ಒಣಗಿಬಿಡುತ್ತೆ. ನಾವೆಲ್ಲ ಊಟ ಮಾಡಿ ಲಾಸ್ಟಲ್ಲಿ ಕ್ಲೀನ್ ಮಾಡ್ಕೊಳ್ಳೋಣ ಅಂದರೆ ಅದಕ್ಕೆ ಫಸ್ಟೇ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಬಿಡೋಣ ಅಂತಂದ್ಬಿಟ್ಟು ಇವಾಗೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಹಾಲು ಇನ್ನೂ ನಾನು ಮೊಸರು ಬಜ್ಜಿಗೂ ಸಹ ರೆಡಿ ಮಾಡ್ಕೊಬೇಕು ಫ್ರೆಂಡ್ಸ್. ಹಾಲು ಡೇರಿಯಿಂದ ತೊಗೊಂಬರ್ತೀನಿ. ಅರ್ಧ ಲೀಟ್ರ್ ಹಾಲು ತೊಗೊಂಬಂದರೆ ನನಗೆ ಒಂದು 3 ದಿವಸ ಬರುತ್ತೆ. ಒಂದೊಂದು ಸರಿ ನಾನು ಒಬ್ಬಳೇ ಇರ್ತೀನಿ, ನಾನು ಒಬ್ಬಳಿಗೆ ಇದ್ದರೆ 3 ದಿವಸ ಬರುತ್ತೆ. ನಮ್ಮ ಯಜಮಾನ್ರು 2 ಟೈಮು ಕುಡಿಯೋದಾದರೆ ನನಗೆ ಒಂದು 2 ದಿವಸ ಅಷ್ಟೇ ಬರುತ್ತೆ ಫ್ರೆಂಡ್ಸ್. ಮತ್ತು ಇನ್ನು ಮುಂದೆ ಹಾಲು ಇನ್ನೂ ಜಾಸ್ತಿ ತೊಗೊಬೇಕು. ಬೇಸಿಗೆ ಕಾಲ ಸ್ಟಾರ್ಟ್ ಆಗುತ್ತಲ್ಲ, ಮೊಸರು ತಿಂತೀನಿ ನಾನು, ನನಗೆ ಮೊಸರು ಅಂದರೆ ಇಷ್ಟ. ಆವಾಗ ಮೊಸರು ಮಜ್ಜಿಗೆ ಎಲ್ಲ ಮಾಡಬೇಕಾಗುತ್ತೆ. 1 ಲೀಟ್ರ್ ಆವಾಗ ಹಾಕ್ಸ್ಕೊತೀನಿ. ಇವಾಗ ಚಳಿಗಾಲದಲ್ಲಿ ಮೊಸರು ಮಜ್ಜಿಗೆ ಏನೂ ತಿನ್ನೋದಿಲ್ಲ. ಇವಾಗ ಅರ್ಧ ಲೀಟ್ರೇ ಸಾಕು ಅಂತ ನಾನು ಅರ್ಧ ಲೀಟ್ರೇ ತರಿಸ್ಕೊತೀನಿ.
ಇವಾಗ ನೋಡಿ ಎಲ್ಲ ಕ್ಲೀನ್ ಮಾಡಿದ್ದಾಯಿತು. ಹಾಗೆ ಮೊಸರು ಬಜ್ಜಿಗೂ ಸಹ ರೆಡಿ ಮಾಡ್ಕೊಳ್ಳೋಣ ಅಂತ. ಇನ್ನು ಪಲಾವ್ ಮಾಡಿದ್ರೆ ಮೊಸರು ಬಜ್ಜಿ ಇದ್ರೇ ಚೆನ್ನಾಗಿರುತ್ತೆ ಅಲ್ವಾ ಫ್ರೆಂಡ್ಸ್. ಮೊಸರು ಬಜ್ಜಿ ಇಲ್ಲಾಂದರೆ ಪಲಾವ್ ಅಷ್ಟು ಬರೀ ಪಲಾವೇ ತಿನ್ನೋದಕ್ಕಾಗಲ್ಲ. ನಾನಿಲ್ಲಿ ಹಾಲು ಇಟ್ಟಿದ್ದೀನಲ್ಲ, ಆ ಹಾಲು ಉಕ್ಕಿ ಕೆಳಗಡೆ ಎಲ್ಲ ಬಂದುಬಿಡುತ್ತೆ. ಅದಕ್ಕೆ ನಾನೇನು ಮಾಡಿದ್ದೀನಿ, ಹಾಲಿಗೆ ಕಂಠ ಇರುತ್ತಲ್ಲ, ಪಾತ್ರೆದ ಕಂಠ ಮೇಲೆ, ಆ ಕಂಠಕ್ಕೆ ಒಂದು ಸ್ವಲ್ಪ ತುಪ್ಪ ಸವರಿ ಬಿಟ್ಟಿದ್ದೀನಿ ಫ್ರೆಂಡ್ಸ್. ತುಪ್ಪ ಸವರಿದ್ದೀನಿ, ಇಲ್ಲಾಂದರೆ ಬೆಣ್ಣೆನೂ ಸಹ ಸವರ್ಕೊಬೋದು. ಆ ಥರ ಬೆಣ್ಣೆನೋ ತುಪ್ಪನೋ ಕಂಠದಕ್ಕೆ ಸುತ್ತ ನಾವು ಸವರಿ ಬಿಟ್ಟರೆ ಅದು ಉಕ್ಕು ಬರುತ್ತಲ್ಲ, ಆವಾಗ ಉಕ್ಕಿದಾಗ ಅದು ಕೆಳಗಡೆ ಬರೋದಿಲ್ಲ. ನಾವು ಆ ಕಂಠದ ಒಳಗಡೆನೇ ಉಕ್ಕುತ್ತೆ ಅಷ್ಟೇ, ಕೆಳಗಡೆ ಎಲ್ಲ ಉಕ್ಕಿ ಬರೋದಿಲ್ಲ. ಇದನ್ನು ಟಿಪ್ಸು ಅಂತಲೇ ತಿಳ್ಕೊಬೋದು ನೀವು. ಬೆಣ್ಣೆ ಆಗಲಿ ಇಲ್ಲ ತುಪ್ಪ ಆಗಲಿ ಸವರ್ಬೋದು, ಅದು ಆವಾಗ ಹಾಲು ಕೆಳಗೆ ಉಕ್ಕಿ ಬರೋದಿಲ್ಲ. ಇವಾಗ ನೋಡಿ, ನಾನು ಮೊಸರು ಬಜ್ಜಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ಈರುಳ್ಳಿ, ಒಂದು ಟೊಮೊಟೊ ಮತ್ತು ಒಂದು ಸ್ವಲ್ಪ ಸೌತೆಕಾಯಿ ಕಟ್ ಮಾಡ್ಕೊತಾ ಇದ್ದೀನಿ. ನೋಡಿ, ಹಾಲು ಉಕ್ಕುತ್ತಾ ಇದೆ, ಅದೇ ಕೆಳಗೆ ಬೀಳೋದಿಲ್ಲ, ಅದಷ್ಟರಲ್ಲೇ ಇರುತ್ತೆ ಫ್ರೆಂಡ್ಸ್. ಹಾಲು ಉಕ್ಕಿದ್ರೆ ಕೆಳಗಡೆ ಬರೋದಿಲ್ಲ, ಅದಷ್ಟರಲ್ಲೇ ಇರುತ್ತೆ. ಯಾಕಂದರೆ ನಾವು ಬೆಣ್ಣೆನೂ ಮತ್ತು ಬೆಣ್ಣೆನೂ ಆಗಿರ್ಬೋದು ತುಪ್ಪನೂ ಆಗಿರ್ಬೋದು ಸವರಿದ್ರೆ ನಮಗೂ ಅವಾಗ ಈಸಿ ಅಲ್ವಾ. ಕೆಳಗಡೆ ಏನಾದರೂ ಉಕ್ಕಿಬಿಟ್ರೆ ಅಯ್ಯೋ ಅದು ಸ್ಟ್ಯಾಂಡ್ ತೆಗಿಬೇಕು, ಅದನ್ನೆಲ್ಲ ಕ್ಲೀನ್ ಮಾಡಬೇಕು. ಮತ್ತು ಏನಾದರೂ ನಾವು ಕ್ಲೀನ್ ಮಾಡದಿರ ಬಿಟ್ಬಿಟ್ರೆ ಅದು ಬೆಂಕಿಗೆ ಹಬೆಗೆ ಎಲ್ಲ ಒಣಗಿ ಒಣಗಿ ಕಪ್ಪಟ್ಟೆ ಕಪ್ಪಗಾಗಿರುತ್ತೆ. ಅದನ್ನ ಮತ್ತೆ ನಾರು ಎತ್ಕೊಂಡು ಉಜ್ಜಬೇಕು, ತುಂಬ ರಿಸ್ಕ್ ಅಲ್ವಾ ಫ್ರೆಂಡ್ಸ್. ಅದಕ್ಕೆ ಒಂದ್ಸರಿ ನೀವು ಈ ಥರ ಮಾಡಿ ನೋಡಿ, ಆರಾಮಾಗಿ ನಾವು ಹಾಲು ಕಾಯಿಸ್ಕೊಬೋದು ಆ ಥರ ಮಾಡೋದ್ರಿಂದ. ಇವಾಗ ಮೊಸರು ಬಜ್ಜಿಗೆ ಈಗೆಲ್ಲ ಕಟ್ ಮಾಡ್ಕೊಂಡಿದ್ದೆಲ್ಲ ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮೊಸರು ಬಜ್ಜಿ ಸ್ವಲ್ಪ ಜಾಸ್ತಿನೇ ಇರಬೇಕು. ನಮ್ಮ ಯಜಮಾನ್ರು ಮೊಸರು ಬಜ್ಜಿ ತುಂಬ ತಿಂತಾರೆ. ಪಲಾವ್ಗೆ ಹಾಕ್ಕೊಂಡು ಸಾಂಬಾರು ಹಾಕ್ಕೊತಾರಲ್ಲ ಅನ್ನಕ್ಕೆ, ಆ ಥರನೇ ಹಾಕ್ಕೊಂಡು ತಿಂತಾರೆ ಅವರು. ನನಗೆ ಸ್ವಲ್ಪ ಇದ್ರೂ ಪರವಾಗಿಲ್ಲ, ಅವರು ಸಾಂಬಾರು ಹಾಕ್ಕೊಂಡಂಗೆ ಹಾಕ್ಕೊಂಡು ತಿಂತಾರೆ. ಅದಕ್ಕೆ ನಾನು ಸ್ವಲ್ಪ ಜಾಸ್ತಿನೇ ಮಾಡ್ತೀನಿ ಮೊಸರು ಬಜ್ಜಿ. ಇವಾಗ ಮೊಸರು ಬಜ್ಜಿ ಎಲ್ಲ ಮಾಡಿದ್ದಾಯಿತು. ಇದಕ್ಕೆ ಕ್ಯಾರೆಟೆಲ್ಲ ತುರಿದು ಹಾಕೊಬೋದಾಗಿತ್ತು, ಆದರೆ ಬೇಡ, ಸೌತೆಕಾಯಿ ಮತ್ತು ಟೊಮೊಟೊ ಈರುಳ್ಳಿನೇ ಸಾಕು ಅಂತ ಅನ್ನಿಸ್ತು. ಇವಾಗ ಸ್ವಲ್ಪ ಉಪ್ಪು ಹಾಕ್ಕೊಂಡು ಅದನ್ನು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದು ಇಷ್ಟೆಲ್ಲ ಆಯಿತು ಫ್ರೆಂಡ್ಸ್. ಮತ್ತು ನಾವು ಊಟನೂ ಸಹ ಮುಗಿಸ್ಕೊಂಡ್ರಿ. ನೋಡ್ಬೋದು, ಪಲಾವು ಮತ್ತು ಗೋಬಿ ಮಂಚೂರಿ, ಮೊಸರು ಬಜ್ಜಿ ಅಂತೂ ಸೂಪರಾಗಿತ್ತು. ಸೌತೆಕಾಯಿ ಸಹ ಇಟ್ಕೊಂಡಿದ್ದೀನಿ, ಯಾಕೆಂದರೆ ಗೋಬಿ ಎಲ್ಲ ಸ್ವಲ್ಪ ಹೀಟ್ ಅಲ್ವಾ, ಹೂಕೋಸು, ಅದಕ್ಕೆ ಸೌತೆಕಾಯಿ ಇಟ್ಕೊಂಡಿದ್ದೀನಿ. ಟೇಸ್ಟ್ ಅಂತೂ ಸಖತ್ತಾಗಿತ್ತು ಫ್ರೆಂಡ್ಸ್ ನಿಜವಾಗ್ಲೂ. ಮೊಸರು ಬಜ್ಜಿ ಪಲಾವು ನನಗೆ ಮದುವೆ ಮನೆಯಲ್ಲಿ ಫಂಕ್ಷನ್ಗಳೆಲ್ಲ ತಿಂದಷ್ಟೇ ಫೀಲ್ ಆಗ್ತಾಯಿತ್ತು. ಓಕೆ ಫ್ರೆಂಡ್ಸ್, ಬಾಯ್. ಮತ್ತೊಂದು ವಿಡಿಯೋನಲ್ಲಿ ಸಿಗ್ತೀನಿ. Bye friends.